ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವೀರಶೈವ ಮಹಾಸಭಾದ ಅಭ್ಯರ್ಥಿ ನಂದೀಶ್ ಅವರಿಂದ ಮತಪ್ರಚಾರ. ಕೊಳ್ಳೇಗಾಲ ತಾಲೂಕಿನಲ್ಲಿ ಚಾಮರಾಜನಗರ ಜಿಲ್ಲಾ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು ಚುನಾವಣಾ ಪ್ರಚಾರವನ್ನ ಕೊಳ್ಳೇಗಾಲ ತಾಲೂಕಿನಾದ್ಯಂತ ವೀರಶೈವ ಮುಖಂಡರು ಹಾಗೂ ಮಹಾಸಭಾದ ನಿರ್ದೇಶಕರು ಚುನಾವಣಾ ಪ್ರಚಾರವನ್ನ ನಡೆಸಿದರು. ಈ ವೇಳೆ ಅಭ್ಯರ್ಥಿ ನಂದೀಶ್ ರವರು ಮಾತನಾಡಿ, ವೀರಶೈವ ಮಹಾಸಭಾದ ಚುನಾವಣೆಗೆ ಈಗಾಗಲೇ ನಾನು ಸ್ಪರ್ಧಿಸಿದ್ದು ಕಳೆದ 9 ಬಾರಿಯಿಂದ 6 ಬಾರಿ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. 3 ವರ್ಷ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. 2 ವರ್ಷ ಕೋವಿಡ್ ಸಮಯದಲ್ಲಿ ಸಮಾಜದ ಕಷ್ಟಗಳಿಗೆ ಸ್ಪಂದಿಸಿದ್ದೇನೆ. 1 ವರ್ಷ ಬಸವ ಭವನದಲ್ಲಿ ಗುದ್ದಲಿ ಪೂಜೆಯನ್ನ ಮಾಡಿದ್ದೇನೆ. ಇಲ್ಲಿಯ ತನಕ ಸಮಾಜದ ಕೆಲಸಗಳನ್ನ ಮಾಡಿ ಈ ಬಾರಿಯೂ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಮುಂದಿನ 5 ವರ್ಷದ ಅವಧಿಗೆ ನಾನು ಅಚ್ಚುಕಟ್ಟಾಗಿ ಸಮಾಜ ಸೇವೆಯನ್ನ ಮಾಡ್ತೇನೆ. ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡಿ ಎಲ್ಲಾ ತಾಲೂಕು ಅಧ್ಯಕ್ಷರು ಹಾಗೂ ನಿರ್ದೇಶಕರ ಜೊತೆಗೂಡಿ ಸಮಾಜದ ಒಳಿತಿಗಾಗಿ ಈ ಬಾರಿಯೂ ಸಹ ಅವಕಾಶ ನೀಡಿ ನನ್ನ ಕ್ರಮ ಸಂಖ್ಯೆ 2ಕ್ಕೆ ಮತ ನೀಡುವುದರ ಮೂಲಕ ನನ್ನನ್ನ ಜಯಶೀಲರನ್ನಾಗಿ ಮಾಡಿ ಅಂತ ಕೇಳಿಕೊಂಡ್ರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ತಾಲೂಕಿನ ವೀರಶೈವ ಮುಖಂಡರು, ಯಳಂದೂರು ತಾಲೂಕಿನ ನಿರ್ದೇಶಕರು ಹಾಗೂ ಯುವಕರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ನಮ್ಮ ನಂದೀಶ್ ಅವರು ಬಡವರ ಆಧಾರಿ. ಇವರು ಆಳಿಗೆ ಆಳು, ಅರ್ಸಿಗೆ ಅರ್ಸು ಆ ಥರ ಇದ್ದಾರೆ. ಆದ್ದರಿಂದ ದಯವಿಟ್ಟು ನಮ್ಮ ಸಮಾಜದವರೆಲ್ಲ ಇವ್ರನ್ನ ಗುರುತಿಸಿ, ಈಗಾಗಲೇ ಇವರು ಈ ಕರೋನಾ ಟೈಮಲ್ಲಿ ಸುಮಾರು ಬಡ ಜನಗಳ ಒಂದು ದಫನೆಲ್ಲ ಮಾಡಿದ್ದಾರೆ. ಜೊತೆಗೆ ಎಲ್ಲ ಬಡವ ಜನಕ್ಕೆಲ್ಲ ಸಹಕರಿಸ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಸಮಾಜ ಅಂತಂದರೆ ತುಂಬ ಹಿರಿಮೆ ಇಟ್ಕೊಂಡು ಹಗಲು ರಾತ್ರಿ ದುಡಿಯೋಂಥ ವ್ಯಕ್ತಿ. ದಯವಿಟ್ಟು ನಮ್ಮ ಸಮಾಜದವರೆಲ್ಲ ಇವ್ರಿಗೆ ವೋಟ್ ಮಾಡಿಕೊಟ್ಟು, ನಂದೀಶ್ ಅವ್ರಿಗೆ ಎರಡನೇ ನಂಬರ್ ಸರ್ ನಿಮ್ಮದು, ಎರಡನೇ ನಂಬರ್ ವೋಟ್ ಮಾಡಿಕೊಟ್ಟು, ಆಮೇಲೆ ಯಾವಾಗಲೂ ಕೈಗೆ ಸಿಕ್ಕಂಥ ವ್ಯಕ್ತಿ ಇವರು.
ಎರಡು ಎರಡು.
ಬೇರೆಯವ್ರ ರೀತಿ ಹೈ ಲೆವೆಲ್ ಏನಿಲ್ಲ, ಯಾರೇ ಕರ್ರು ಹಗಲು ರಾತ್ರಿ ದುಡಿಯೋಂಥ ವ್ಯಕ್ತಿ ಇವರು. ದಯವಿಟ್ಟು ನಮ್ಮ ಸಮಾಜದವರೆಲ್ಲ ಸಹಕರಿಸಿ ಇವ್ರನ್ನ ಗೆಲ್ಸ್ಕೊಡ್ಬೇಕು, ಮತ್ತೆ ಸಮಾಜ ಸೇವೆ ಮಾಡ್ಕೊಡೋಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ಕೇಳ್ಕೊಳ್ತೀನಿ.
ಅಖಿಲ ಭಾರತ veerashaiva lingayat ಮಹಾಸಭಾದ ಜಿಲ್ಲಾಧ್ಯಕ್ಷರಿಗೆ ನಾನಾಗಲೇ ಆಕಾಂಕ್ಷಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಈಗ ಕಳೆದ 9 ಬಾರಿಯಿಂದ 6 ಬಾರಿ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಮತ್ತು 2-3 ಬಾರಿ 3 ವರ್ಷ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಆ 3 ವರ್ಷ 2 ವರ್ಷ ಕೊರೋನಾ ನಾವು ಬಾಡಿಗಳ ದಫನ್ ಮಾಡೋದಿದ್ರು ಸಮಾಜದ ಸೇವೆಯನ್ನ ಆ 2 ವರ್ಷದಲ್ಲಿ ಎಲ್ಲನೂ ಮಾಡಿದ್ದೇವೆ. ಒಂದು ವರ್ಷದಲ್ಲಿ ನಮ್ಮ ಬಸವ ಭವನ ಕಟ್ಟಡ ಇರ್ಬೋದು, ಬಸವೇಶ್ವರರ ಗುದ್ದಲಿ ಪೂಜೆ ಇರ್ಬೋದು, ಎಲ್ಲವನ್ನು ಸಮಾಜಮುಖಿಯಾಗಿ ಕೆಲಸವನ್ನ ಇಲ್ಲಿ ತನಕ ಮಾಡಿದ್ದೇವೆ. ಹಾಗಾಗಿ ಈ ಮುಂದಿನ ಅವಧಿಯನ್ನು, ಮುಂದಿನ 5 ವರ್ಷದ ಅವಧಿಯನ್ನು ನಾನು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಮಾಜ ಸೇವೆಯನ್ನ ಮಾಡ್ತೇನೆ ಅಂತ ನಾನು ಈ ಎಲೆಕ್ಷನ್ಗೆ ನಾನು ನಿಂತಿದ್ದೇನೆ. ಸಮಾಜ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಮುಂದೆ ಸಮಾಜ ಸೇವೆ ಮಾಡೋಕ್ಕೆ ನನ್ನ ಸಮಾಜ ಬಾಂಧವರಲ್ಲಿ ನಾನು ಕಳಕಳಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಮುಂದೆ ತುಂಬಾ ಕೆಲಸಗಳು ಇನ್ನೂ ಬಾಕಿ ಇದೆ. ಹೆಣ್ಮಕ್ಳಿಗೆ ಒಂದು ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು, ಗಂಡು ಮಕ್ಕಳ ಹಾಸ್ಟೆಲ್ ವ್ಯವಸ್ಥೆ ಇರ್ಬೋದು ಚಾಮರಾಜನಗರ ಜಿಲ್ಲೆಯಲ್ಲಿ, ಹಾಗೂ ಎಲ್ಲಾ ತಾಲೂಕುಗಳಲ್ಲಿ ಬಸವ ಕೇಂದ್ರದ ವ್ಯವಸ್ಥೆ ಇರ್ಬೋದು, ಬಸವ ಪುತ್ಥಳಿಗಳು, ಮತ್ತೆ ಆ ತಾಲೂಕುಗಳಲ್ಲಿ ಹಾಸ್ಟೆಲ್ಗಳ ವ್ಯವಸ್ಥೆ, ಬಡ ಮಕ್ಕಳ, ಬಡ ಸಮುದಾಯದ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸದ ವ್ಯವಸ್ಥೆ ಎಲ್ಲವನ್ನು ನಾನು ಕಲ್ಪನೆ ಇಟ್ಕೊಂಡು ಸಮಾಜ ಸೇವೆಗೆ ಈ ಎಲೆಕ್ಷನ್ಗೆ ನಾನು ನಿಂತಿದ್ದೇನೆ. ಸಮಾಜ ಬಾಂಧವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನನ್ನು ಈ ಬಾರಿ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಕಳಕಳಿಯನ್ನ ಎಲ್ಲಾ ಸಮಾಜ ಬಾಂಧವರಿಗೆ ಕೇಳ್ಕೊತಾ ಇದ್ದೀನಿ.
ನಂಬರ್ 2 ನಿಮ್ಮ ಗುರುತು ಇರಿ ಇರಿ, ಎರಡನೇ ನಂಬರ್, ಎರಡನೇ ನಂಬರ್ ಹೇಳ್ಬಿಡಿ.
ನನ್ನ
ಅದು ಹೇಳ್ಬಿಡಿ. ಮೊದಲನೇ
ಇಲ್ಲ ಇಲ್ಲ, ಅವರೇ ಅವರೆಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.